ಎಲ್ರಿಗೂ ನಮಸ್ಕಾರ. ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಿಮಗೆ ಇವತ್ತು ಹುರುಳಿ ಕಾಳಿನ ಅಂಬಡೆ ಮಾಡೋದನ್ನು ಹೇಳ್ಕೊಡ್ತೀನಿ. ಸರಿ, ಅದಕ್ಕೆ ಏನೇನು ಬೇಕು ಅಂದರೆ ಮೊಳಕೆ ಕಟ್ಟಿದ್ದು ಹುರುಳಿಕಾಳು, ಇಲ್ಲ ನೆನೆ ಇಟ್ಟಿದ್ರೂ ಪರವಾಗಿಲ್ಲ. ಸರಿ, ಚೆನ್ನಾಗಿ ನೆಂದಿರಬೇಕು. ಒಂದು ಬಟ್ಲು, ಸರಿ, ಉಪ್ಪು, ಜೀರಿಗೆ, ಅದ್ರ ಜೊತೆಯಲ್ಲಿ ಇಂಗು ಇಟ್ಕೊಂಡಿದ್ದೀನಿ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ ಒಂದು ಸ್ವಲ್ಪ, ಇದು ಕಡಲೆ ಹಿಟ್ಟು ಒಂದು ಸ್ವಲ್ಪ. ಇದನ್ನು ರುಬ್ಬಕ್ಕೆ ಹಾಕಲ್ಲ ಇವಾಗ, ಇದಿಷ್ಟನ್ನು ರುಬ್ಬೋಕ್ಕೆ ಹಾಕ್ಕೋತೀನಿ ಮಿಕ್ಸಿಗೆ. ಸರಿ, ಇದನ್ನು ಹುರುಳಿನ ಹಾಕ್ಕೊತಿದ್ದೀನಿ. ಚೆನ್ನಾಗಿ ಅದನ್ನು ನುಣ್ಣಗೆ ರುಬ್ಕೋಬೇಕು. ಹುರುಳಿನ ವಯಸ್ಸಾದವ್ರಿಗೂ ಆಗಬೇಕಲ್ಲ, ಚಿಕ್ಕ ಮಕ್ಳಿಗೂ ಆಗಬೇಕು, ವಯಸ್ಸಾದವ್ರಿಗೂ ಆಗಬೇಕು. ಹಾಗಾಗಿ ಚೆನ್ನಾಗಿ ನಾನು ನುಣ್ಣಗೆ ರುಬ್ಕೋತೀನಿ. ನೆನೆ ಇಟ್ಟಿರೋದನ್ನು, ಇದು ಮೊಳಕೆ ಬರೆಸಿರೋದನ್ನು ಹಾಕ್ಕೊಂಡೆ. ಇವಾಗ ಜೀರಿಗೆ ಹಾಕ್ಕೊಳ್ತಿದ್ದೀನಿ, ಇಂಗು, ಜೀರಿಗೆ, ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಒಂದು 6 ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಕರಿಬೇವು, ಸರಿ, ಇದು ಕೊಬ್ಬರಿ, ಹಸಿ ಕೊಬ್ಬರಿ, ಉಪ್ಪು. ಇದಕ್ಕೆ ನಾನು ಸಾಮಾನ್ಯವಾಗಿ ಇದು ಕಲ್ಲುಪ್ಪೇ ಬಳಸ್ತೀನಿ. ರುಬ್ಬೋಕೆಲ್ಲ ಕಲ್ಲುಪ್ಪೆ ಅನಿವಾರ್ಯವಾಗಿ ಪುಡಿ ಉಪ್ಪು ಬಳಸಬೇಕು ಅಂದಾಗ ಮಾತ್ರ ನಾನು ಪುಡಿ ಉಪ್ಪು ಇದು ರುಬ್ತೀನಲ್ಲ, ಹಾಗಾಗಿ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಬೇಕಾದರೆ ಒಂಚೂರು ಹಾಕ್ಕೊಳ್ಬೋದು, ನೋಡೋಣ ಅದೆಷ್ಟು. ಇದನ್ನು ನುಣ್ಣಗೆ ರುಬ್ಕೋತೀನಿ, ಅಂದರೆ ಗಟ್ಟಿಯಾಗೇ ರುಬ್ಕೋತೀನಿ. ಎಷ್ಟು ಕಡಿಮೆ ನೀರು ಹಾಕಿ ನೀವು ರುಬ್ಬಕ್ಕಾಗುತ್ತೋ ಒಟ್ಟಲ್ಲಿ ನುಣ್ಣಗಾಗಬೇಕದು ಅಷ್ಟೇ. ರುಬ್ಕೋತೀನಿ ಇವಾಗ ನೋಡಿ. ಫುಲ್ಲು ನಾನೇನು ನೀರು ಹಾಕ್ಕೊಳ್ಳಿಲ್ಲ, ಅದರಲ್ಲಿರೋ ನೀರೇ ಸಾಕಾಯಿತು. ಚೆನ್ನಾಗಿ ರುಬ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ, ಹದನೂ ಚೆನ್ನಾಗಿದೆ. ಸರಿ, ಇದನ್ನು ಇವಾಗ ನಾನು ಇದಕ್ಕೆ ಹಾಕ್ತೀನಿ, ಈ ಬಟ್ಲಿಗೆ ಹಾಕ್ಕೋತೀನಿ. ಹುರುಳಿ ಕಾಳು ಮೊಳಕೆ ಬರೆಸಿದ್ದು ಎಲ್ಲ ಫುಲ್ಲು ಹಿಂಗೆ ನುಣ್ಣಗೆ ರುಬ್ಕೊಂಡೆ. ಆಮೇಲೆ ಅದಕ್ಕೆ ಒಂಚೂರು ಅರಶಿನ ಹಾಕಿದ್ದೀನಿ, ಒಂದೇ ಒಂದು ಸ್ಪೂನ್ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಅದೇ ಜಾಸ್ತಿ ಬೇಡ, ಒಂದೇ ಒಂದು ಸ್ಪೂನ್ ಕಡಲೆ ಹಿಟ್ಟು ಹಾಕಿ. ಸರಿ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ತೀನಿ ನೋಡಿ, ನೀಟಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಹದ ನೋಡಿ ಎಷ್ಟು ಚೆನ್ನಾಗಿದೆ. ಸರಿ, ಇದನ್ನು ಇವಾಗ ಅಂಬೋಡೆ ಥರ ಕರಿಯೋಣ. ಎಣ್ಣೆ ಇಟ್ಟಿದ್ದೀನಿ, ಎಣ್ಣೆ ಕಾಯ್ತಾ ಇದೆ. ಇದನ್ನು ನಾನು ನೀಟಾಗಿ ಅದನ್ನು ಅಂಬೋಡೆ ಥರ ತಟ್ಕೊಂಡು ಕರೆದ್ರೆ ನಿಮಗೆ ರೆಡಿ. ಎಲ್ಲ ಒಂದಿಷ್ಟು ಉಂಡೆ ಮಾಡಿಕೊಂಡು ಇಟ್ಕೊಂಡು. ಇದು ಕೆಲವ್ರಿಗೆ ಅಂಬೋಡೆ ತಿಂದರೆ, ಅಂದರೆ ಕಡಲೆಬೇಳೆ ನೆನೆ ಹಾಕಿ ಅಂಬೋಡೆ ಮಾಡಿ ಇದು ಅದು ಗ್ಯಾಸ್ ಅಂತಾರೆ, ಕೆಲವ್ರು ತಿನ್ನಲ್ಲ. ಹಾಗಾಗಿ ಇದು ತುಂಬ ಚೆನ್ನಾಗಿತ್ತೆ. ಹುರುಳಿ ನಿಮಗೆ ತಿನ್ನಬೇಕು ಅಂತ ಹೇಳ್ತಾರೆ ಒಂದು. ಇನ್ನೊಂದೇನೆಂದರೆ ಅದು ಗ್ಯಾಸ್ ಆಗಲ್ಲ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ ರುಚಿ. ಸರಿ, ಮಾಡ್ತಾ ಇದ್ದೀನಿ ನೋಡಿ. ಹಿಂಗೊಂದೊಂದು ಈ ಥರ ಉಂಡೆ ಮಾಡಿಕೊಂಡು ಇವಾಗ ಈ ಥರ ಸುಮ್ಮನೆ ಹಿಂಗೆ ಇದು ಮಾಡಬೇಕಷ್ಟೆ. ಹಿಂಗೆ ಇದು ಮಾಡಿ ತಟ್ಟೋದು, ತಟ್ಟುಬಿಟ್ಟು ಕರಿಯಕ್ಕೆ ಹಾಕೋದು. ಕಾದಿದೆ, ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಕಾದಿತ್ತು ನೋಡಿ. ನಿಧಾನಕ್ಕೆ ಹಾಕಬೇಕು ಎಣ್ಣೆಗೆ ಹಾಕೋವಾಗ, ಗೊತ್ತಾಗುತ್ತೆ ಅದು ಚೆನ್ನಾಗಿ ಬೆಂದ ಮೇಲೆ ಆ ನೊರೆ ನೊರೆ ಇರೋದೆಲ್ಲ ಕಡಿಮೆ ಆಗುತ್ತೆ. ಆವಾಗ ನಿಮಗೆ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಅದು ಎಣ್ಣೆ ಎಷ್ಟು ಹಿಡಿಸುತ್ತೆ, ಎಷ್ಟು ನಿಮ್ಗೆ ಇದಾಗುತ್ತೋ ಅಷ್ಟು ಹಾಕಿ ಚೆನ್ನಾಗಿ ಬೇಯಿಸಬೇಕು, ಕರಿಬೇಕು ಅದನ್ನು. ಒಳಗಡೆ ಎಲ್ಲ ಕಡಿಮೆ ಉರಿನಲ್ಲಿಟ್ಟು ಬೇಯಿಸಬೇಕು. ಆವಾಗ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಹಾಕಿದ್ದೀವಲ್ಲ ನೋಡಿ, ಹೀಗೆ ಇದು ಮಾಡೋದು ಕರಿಬೇಕು ನೋಡಿ ಚೆನ್ನಾಗಿ. ನಾನು ಹಾಕಿರೋದಕ್ಕಿಂತ ಸ್ವಲ್ಪ ಉಬ್ಬಿದೆ. ಚೆನ್ನಾಗಿ ಘಮ್ಮಂತ ವಾಸನೆ ಬರ್ತಿದೆ, ಘಮ ಘಮ ಅಂತಿದೆ, ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಬೇಕಿತ್ತು, ಇರಲಿಲ್ಲ ಮನೆಯಲ್ಲಿ, ಹಾಗಾಗಿ ಕೊತ್ತಂಬರಿ ಸೊಪ್ಪು ಹಾಕಿಲ್ಲ. ಕೊತ್ತಂಬರಿ ಸೊಪ್ಪು ಹಾಕ್ಬೋದು, ಸಬ್ಸಿಗೆ ಸೊಪ್ಪು ಹಾಕ್ಬೋದು, ಸರಿಗೆ ಮೆಂತ್ಯ ಸೊಪ್ಪು ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕಿದ್ರೆ ಅದೊಂಥರ ಕಹಿ ಬಂದುಬಿಡುತ್ತೆ. ಸರಿ, ಇಷ್ಟು ಹಾಕ್ಬೋದು. ನಾನಿವಾಗ ಕರಿಬೇವು ಒಂಚೂರು ಹಾಕಿದ್ದೀನಿ, ಮಿಕ್ಕಿದೆಲ್ಲ ಮಸಾಲೆ ಹಾಕಿದ್ದೀನಿ ನೋಡಿ. ಚೆನ್ನಾಗಿ ಕಮ್ಮಿ ಉರಿನಲ್ಲಿ, ತುಂಬ ಜೋರು ಉರಿ ಮಾಡಬಾರ್ದು. ಮೇಲೆ ಎಲ್ಲ ನಿಮಗೆ ಆಗಿದ್ದಂಗೆ ಅನಿಸುತ್ತೆ, ಒಳಗಡೆ ನಿಮಗೆ ಹಸಿ ಹಸಿ ಇರುತ್ತೆ. ಹಾಗಾಗಿ ನಿಧಾನ ಆದರೂ ಪರವಾಗಿಲ್ಲ, ನಿಮಗೆ ಚೆನ್ನಾಗಿ ಬೇಯಿಸ್ಕೋಬೇಕು, ಚೆನ್ನಾಗಿ ಕರಿಬೇಕು. ಆ ನೊರೆ ನೊರೆ ಇದೆಯಲ್ಲ ಎಲ್ಲ ನಿಮಗೆ ಆ ನೊರೆ ನೊರೆ ಅನ್ನೋ ನಿಂತರೆ ನಿಮಗೆ ಚೆನ್ನಾಗಿ ಒಳಗಡೆ ಎಲ್ಲ ಬೆಂದಿದೆ ಅಂತ ಆಗುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲ ಇದಾಯಿತು. ಇವಾಗ ತೆಗಿತಿದ್ದೀನಿ ನೀಟಾಗಿ ನೋಡಿ, ಎಷ್ಟು ಚೆನ್ನಾಗಿದೆ. ನೊರೆ ನೊರೆ ಎಲ್ಲ ಇದಾಯ್ತಲ್ಲ.
ನೋಡಿ, ಅಂಬೋಡೆ ರೆಡಿ ಆಯಿತು. ಹುರುಳಿ ಕಾಡಿನ ಅಂಬೋಡೆ. ಇವಾಗ ಅದನ್ನು ಮುರಿದು ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಒಳಗಡೆ ಎಷ್ಟು ಚೆನ್ನಾಗಿ ಬಂದಿದೆ. ಚೆನ್ನಾಗಿರುತ್ತೆ, ಚೆನ್ನಾಗಿ ಬೆಂದಿದೆ, ನಿಮಗೆ ಹಗೂರವಾಗಿದೆ. ಇನ್ನು ಮುಂಚೆ ತೆಗೆದು ಇನ್ನೂ ಸಾಫ್ಟ್ ಬೇಕಂದವರು ಇನ್ನೂ ತೆಗಿಬೋದು. ಆದರೆ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿದೆ. ನಿಮಗೆ ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಮಾಡಿ ಮನೆಯಲ್ಲಿ ನೀವು ತಿಂದು ಹೇಳಿ. Thank you.